ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಮಾವು ಹಣ್ಣುಗಳ ರಾಜ. ಇತ್ತೀಚೆಗೆ ಬಾದಾಮಿ, ಬೇನಿಷಾ, ಮಲ್ಲಿಕಾ ಹೀಗೆ ಹಲವು ಬಗೆಯ ಮಾವುಗಳಿಗೆ ಮತ್ತು ಮಾವಿನ ಮೌಲ್ಯವರ್ಧಿತ ಪದಾರ್ಥಗಳಿಗೆ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚು. ಹಾಗಾಗಿ ಹಲವು ಬಗೆಯ ಮಾವಿನ ಹಣ್ಣು ಮತ್ತು ಮೌಲ್ಯವರ್ಧಿತ ಉತ್ಪನ್ನಗಳು ಒಂದೇ ಸ್ಥಳದಲ್ಲಿ ಗ್ರಾಹಕರಿಗೆ ಲಭ್ಯವಾಗುವಂತೆ ಮಾವು ಮೇಳಗಳನ್ನು ಆಯೋಜಿಸುವುದು ಸಾಮಾನ್ಯ. ಇತ್ತೀಚೆಗೆ ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕೋಲಾರದ ಹೊಗಳಗೆರೆಯ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದಲ್ಲಿ ಮಾವು ಉತ್ಪಾದನೆ ಹಾಗೂ ನಿರ್ವಹಣೆ ರಾಷ್ಟ್ರೀಯ ಸಮ್ಮೇಳನ ಹಮ್ಮಿಕೊಂಡಿತ್ತು.
ಮಾವು ಉತ್ಪಾದನೆ ಹಾಗೂ ನಿರ್ವಹಣೆ ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾದ ಡಾಕ್ಟರ್ ಎಂ ಮಹದೇವಪ್ಪ ಅವರು ಉದ್ಘಾಟಿಸಿದರು.
ಈಗ ರೈತರ ಆದಾಯ ಸ್ವಲ್ಪ ಹೆಚ್ಚು ಆಗಬೇಕಾದ್ರೆ ಎಲ್ಲರೂ ನಾವು ಸ್ವಲ್ಪ ಸಮಗ್ರ ಬೇಸಾಯ ಕ್ರಮಗಳು ಮತ್ತು ಮಿಶ್ರ ಬೇಸಾಯ ಬೆಳೆಗಳನ್ನ ಮಾಡೋದು ಅನಿವಾರ್ಯ ಆಗಿದೆ. ಅದಕ್ಕೆ ತಾವು ಗಮನ ಹರಿಸಬೇಕು. ನಮಗೂ ಮಳೆಗಾಲಕ್ಕೂ ಬಿಡದಂಟ ನೀರು ಸಿಕ್ಕೋದಿಲ್ಲ, ನಾವು ಕೃಷಿ ಮಾಡೋದು ಬಿಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಇರುವ ಜಮೀನಲ್ಲಿ ಈ ಡ್ರೈಲ್ಯಾಂಡ್ ಫಾರ್ಮಿಂಗ್ ಅಂತ ಮ್ಯಾಂಗೋ ಆಯಿತು, ಹುಣಸೆ ಆಯಿತು, ನೇರಳೆ ಆಯಿತು, ನೆಲ್ಲಿ ಆಯಿತು, ಅಥವಾ ನಮ್ಮ ಕ್ಯಾಶ್ಯೂ ಆಯಿತು, ಅಥವಾ ನಮ್ಮ ಸೀತಾಫಲ ಆಗಲಿ, ಇಂತಹ ಕೆಲವೊಂದು ನುಗ್ಗೆ, ಕೆಲವೊಂದು ಸಸಿಗಳು ಡ್ರೈಲ್ಯಾಂಡ್ ಹೊಂದುವಂಥವನ್ನು ನಾವು ಮಾಡಬೇಕಾಗತ್ತೆ.
ಮಾವಿನ ಬೆಳೆಗೆ ಪೌಷ್ಟಿಕಾಂಶ ಮತ್ತು ನೀರು ನಿರ್ವಹಣೆ ಕುರಿತು ನವದೆಹಲಿಯ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ನಿವೃತ್ತ ಉಪ ಮಹಾನಿರ್ದೇಶಕರಾದ ಡಾ HP Singh ಮಾತನಾಡಿ,
Whole problem of water today Is not that we don't have water.
ತೋಟಗಾರಿಕಾ ಬೆಳೆಗಳಿಗೆ ನೀರಿನ ನಿರ್ವಹಣೆ ಅತ್ಯಂತ ಪ್ರಮುಖ ಅಂಶ.
Whole problem is management of water. Excessive creates the problem, less also creates the problem.
ಬೆಳೆಗಳಿಗೆ ನೀರು ಕಡಿಮೆಯಾದರೂ ಅಥವಾ ಹೆಚ್ಚಾದರೂ ತೊಂದರೆ.
So management is a serious problem.
ಆದ್ದರಿಂದ ಅವಶ್ಯಕತೆಗೆ ಅನುಸಾರ ಸೂಕ್ತ ಸಮಯದಲ್ಲಿ ಸರಿಯಾದ ಪದ್ಧತಿಯಲ್ಲಿ ನೀರುಣಿಸುವುದರಿಂದ ನೀರಿನ ಮಿತವ್ಯಯ ಆಗುವುದಲ್ಲದೆ ಗುಣಮಟ್ಟದ ಇಳುವರಿ ಸಾಧ್ಯ ಎಂದರು.
If management is not corrected, even if you look to the Indian statistics, our water use efficiency is hardly about 30%. Out of 100 you are using, means your plant is using only 30% of water, means 70% is still wastage.
Srinivaspur ತಾಲೂಕಿನಲ್ಲಿ ಒಂದರಲ್ಲೇ 40% ರಾಜ್ಯದಿದೆ. ಕೋಲಾರ ಜಿಲ್ಲೆನಲ್ಲೇ ರಾಜ್ಯದ 80% ಮಾವಿದೆ. ಆದರೆ ನೀವು ಮಾರುಕಟ್ಟೆ ಗುಣಮಟ್ಟದಲ್ಲಿ ಅಥವಾ ಎಕ್ಸ್ಪೋರ್ಟ್ ಅಂತ ಹೇಳಿದ್ರೆ ಎಲ್ಲೂ ಹೆಸರೇ ಇಲ್ಲ. ರತ್ನಗಿರಿಯಿಂದ ಆಗತ್ತೆ, ಬೇರೆ ಉತ್ತರ ಭಾರತದಲ್ಲಿ ಆಗ್ತಾ ಇದೆ. ಇಷ್ಟೊಂದು ಸಾಂಪ್ರದಾಯಿಕವಾದ ಐತಿಹಾಸಿಕ ಚರಿತ್ರೆ ಇರುವಂಥ ಪ್ರದೇಶದಲ್ಲಿ ನಾವು ಗುಣಮಟ್ಟದ ಮಾವನ್ನು ಹೆಚ್ಚಾಗಿ ಉತ್ಪಾದನೆ ಆಗ್ತಿಲ್ಲ. ಇವತ್ತಿನ ಬದಲಾದ ಒಂದು ವಾತಾವರಣದಲ್ಲಿ ಯಾವ ರೀತಿ ನಾವು ಬಾಳಿದ್ರೆ ಈ ಭಾಗಕ್ಕೆ ಇದೇ ಬೆಳೆ ವರದಾನವಾಗಬಹುದು ಅನ್ನೋದು ನಾವು ಯೋಚನೆ ಮಾಡಬೇಕು. ಈ ಹಸಿರು ಕ್ರಾಂತಿ ನೀರಾವರಿ ಪ್ರದೇಶಕ್ಕೆ ಅತ್ಯಂತ ಉನ್ನತ ಮಟ್ಟದ ಪ್ರಗತಿ ತಂತು, ಆದರೆ ಒಣ ಪ್ರದೇಶಕ್ಕೆ ಸಾಕಷ್ಟು ತರಲಿಲ್ಲ. ಇದು ಇವತ್ತು ಈ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್ ಉಳಿಬೇಕು, ಡ್ರೈಲ್ಯಾಂಡ್ ಅಗ್ರಿಕಲ್ಚರ್ ಉಳಿಬೇಕು ಅಂತ ಹೇಳಿದ್ರೆ ಈ ಡ್ರೈ ಆರ್ಚರ್ಡಿಂಗ್ ಅಲ್ಲಿ ತಗೊಳ್ಬೇಕು. ಈ ಮಾವು ಬೆಳೆ ಅಥವಾ ನಿಮ್ಮಲ್ಲೇ ಬೆಳೀತಾ ಇರೋ ಹುಣಸೆ ಬೆಳೆ ಇರ್ಬೋದು, ಸಪೋಟ ಇರ್ಬೋದು, ಈ ಬೆಳೆಗಳ ಬಗ್ಗೆ ನಾವು ಹೆಚ್ಚಿಗೆ ಯೋಚನೆ ಮಾಡಬೇಕು. ಮಾವಿನಲ್ಲಿ ಖಂಡಿತ ಕಡಿಮೆ ಪ್ರಾಫಿಟ್ ಇಲ್ಲ. ನೀವು ಮಾಡ್ತಾ ಇರೋ ರೀತಿ ಬದಲಾಯಿಸ್ಕೋಬೇಕು. 60 ಅಡಿಲಿ ಬೆಳೀತಾ ಇರೋ ಅಥವಾ 30 ಅಡಿಯಲ್ಲಿ ಹಾಕಿರೋ ಮರನ ಯಾರೋ ಹಾರ್ವೆಸ್ಟ್ ಕಾಂಟ್ರಾಕ್ಟರ್ ಕೊಟ್ಟು ಅವ್ರ ಕಾಯಿ ಕಿತ್ಬಿಟ್ಟು ಪೌಡರ್ ಹಾಕಿ ಹಣ್ಣು ಮಾಡಿ ಮಾರ್ಕೆಟಿಗೆ ಮಾಡಿದ್ರೆ ನಿಮ್ಗೆ ಯಾರಿಗೂ ಬೆಲೆ ಸಿಗೋದಿಲ್ಲ. ಇವತ್ತು ಅನೇಕ ಆಧುನಿಕ ತಂತ್ರಜ್ಞಾನಗಳನ್ನ ನೋಡಿದ್ದೀರಾ. ಹೈ ಡೆನ್ಸಿಟಿ ಇರ್ಬೋದು, ಅಲ್ಟ್ರಾ ಹೈ ಡೆನ್ಸಿಟಿ ಇರ್ಬೋದು. ಮುಖ್ಯವಾಗಿ ಕೊಯ್ಲು ನಂತರದ ತಂತ್ರಜ್ಞಾನ, ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿಯ ಗಮನ ಕೊಡಬೇಕು. ನೀವು ಆರ್ಚರ್ಡ್ ಲೆವೆಲ್ ಅಥವಾ ತೋಟದ ಮಟ್ಟದಲ್ಲಿ ಎಷ್ಟು ಗಮನ ಕೊಡ್ತೀರೋ ಪೋಸ್ಟ್ ಹಾರ್ವೆಸ್ಟ್ ಅಷ್ಟೇ ಗಮನ ಕೊಡಬೇಕು. ಯಾವ ರೀತಿ ಅದನ್ನು ಕೀಳಬೇಕು, ಯಾವ ಸ್ಟೇಜಲ್ಲಿ ಕೀಳಬೇಕು, ಕಿತ್ತ ಮೇಲೆ ಯಾವ ರೀತಿ ಪ್ಯಾಕ್ ಹೌಸ್ ಕಳಿಸ್ಬೇಕು, ಪ್ಯಾಕ್ ಹೌಸಿಂದ ಅದನ್ನು ಸಾಗಾಣಿಕೆ ಯಾವ ರೀತಿ ಮಾಡಬೇಕು, ಪ್ರೀ ಕೂಲಿಂಗು ಅಥವಾ ಕೂಲಿಂಗ್, ಇದಾದ್ಮೇಲೆ ಉತ್ತಮ ರೀತಿಯಲ್ಲಿ ನೀವು ಹೇಗೆ ಕಿತ್ತಿರ್ತೀರೋ ಅದನ್ನು ಬಳಕೆದಾರರು ಕಳಿಸ್ಕೊಡ್ಬೇಕು. ಅವತ್ತು ಈ ಮಾವುದು ರಿಯಲ್ ವ್ಯಾಲ್ಯೂ ಅಥವಾ ಒಳ್ಳೆಯ ನಿಜವಾದ ಒಂದು ಅದರ ಎಂಥದ್ದು ವೆಲ್ತ್ ಅಂತ ಹೇಳ್ತೀವಿ, ಅದರ ಬೆಲೆ ನಿಮಗೆ ಗೊತ್ತಾಗತ್ತೆ.
ಸಮ್ಮೇಳನದ ಪ್ರಯುಕ್ತ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಾಯಿತು. ಮಾವಿನ ಬೆಳೆಗಾರರು ಮತ್ತು ತಜ್ಞರ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಮ್ಮೇಳನಕ್ಕೆ ಬಂದಿದ್ದ ರಾಜ್ಯದ ಹಾಗೂ ಹೊರ ರಾಜ್ಯಗಳ ಮಾವಿನ ಬೆಳೆಗಾರರಿಗೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ಸಮ್ಮೇಳನ ಉತ್ತಮ ವೇದಿಕೆ ಒದಗಿಸಿತ್ತು.
100 ಟನ್ ಬೆಳೆಯಂಥ ರೈತನಿಗೆ 20 ಟನ್ನು ಹಾಳಾಗ್ತದೆ. ಹಾಳಾಗ್ತದೆ ಚೆನ್ನಾಗಿರ್ತದೆ, ತಿನ್ನೋಕ್ಕಾಗ್ತದೆ. ಅಕ್ಕಿ ತಿಂದಿದ್ದೋ ಇಲ್ಲ ಕೆಳಗೆ ಬಿದ್ದು ಮೆತ್ತಗಾಗಿದೆ, ಇವನು ಮಾರೋಕ್ಕಾಗೋದಿಲ್ಲ. ಅಂಥವನ್ನೆಲ್ಲ ನಾವು ಕ್ಯಾನ್ ಮಾಡಿ ಮಾರೋಂಥವನ್ನ ವ್ಯವಸ್ಥೆ ಮಾಡಿದರೆ ಬಹುಶಃ ಆ ಟೆಕ್ನಾಲಜಿನ ಯೂನಿವರ್ಸಿಟಿ ಇರ್ಬೋದು, ICAR ಇರ್ಬೋದು, IHR ಇರ್ಬೋದು, ದಯವಿಟ್ಟು ಈ ಕಡೆ ತಾವು ಕಣ್ಣಿದಿರಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೊಸ ಹೊಸ ತಳಿಗಳು ಅಕ್ಕಪಕ್ಕದ ಸ್ಟೇಟ್ನಲ್ಲಿ, ವಿದೇಶದಿಂದ ತರೋದು ಬೇಡ, ನೀವು ಕಂಡುಹಿಡಿಯೋದು ಬೇಡ, ಅಕ್ಕಪಕ್ಕದ ಸ್ಟೇಟ್ನಲ್ಲಿ ಅಭಿವೃದ್ಧಿ ಆಗಿರೋಂಥ ತಂತ್ರಜ್ಞಾನನ ನಮ್ಮ ಸ್ಟೇಟಿಗೆ ತಂದು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿ ಬೆಳೆಯುವಂಥ ಮಾವಿನ ಬೆಳೆಗಾರರಿಗೆ ಅವರು ಎದುರಿಸುತ್ತಿರುವ ಸಮಸ್ಯೆಗಳನ್ನು, ಅದು ತಾಂತ್ರಿಕ ಸಮಸ್ಯೆ ಇರಬಹುದು, ವಿಸ್ತರಣೆಗೆ ಸಂಬಂಧಪಟ್ಟ ಸಮಸ್ಯೆ ಇರ್ಬೋದು, ಇಲ್ಲವೇ ಮಾರುಕಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಇರ್ಬೋದು, ಈ ಸಮಸ್ಯೆಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಇಲ್ಲಿ ಪ್ರದೇಶದಲ್ಲಿ ಮಾವಿನ ಬೆಳೆಯ ಹೆಚ್ಚಿನ ಅಭಿವೃದ್ಧಿ ಸಾಧಿಸಲಿಕ್ಕೆ, ಇಳುವರಿಯಲ್ಲಿ ಸಾಧಿಸಲಿಕ್ಕೆ ಹಾಗೂ ಮಾವಿನ ಉತ್ಪನ್ನಗಳನ್ನು ಉತ್ತಮ ರೀತಿಯಲ್ಲಿ ಮಾರುಕಟ್ಟೆ ಮಾಡಿ ರೈತರಿಗೆ ಹೆಚ್ಚಿನ ಹಣಕಾಸಿನ ನೆರವು ಆಗುವಂತೆ ಮಾಡಲಿಕ್ಕೆ ಹಾಗೂ ಮಾವಿನ ಒಂದು ಹಣ್ಣಿನಿಂದ ಬರುವಂಥ ಉಪವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿ ಹೆಚ್ಚು ಹೊರದೇಶಗಳಿಗೆ ರಫ್ತು ಮಾಡೋದ್ರಿಂದ ರೈತರ ಆದಾಯ ಹೆಚ್ಚಲಿಕ್ಕೆ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಬೇರೆ ಬೇರೆ ಉದ್ದೇಶಕ್ಕೆ ಬೇರೆ ಬೇರೆ ರುಚಿ ಇರತಕ್ಕಂಥದ್ದು, ಬೇರೆ ಬೇರೆ ಸಮಯದಲ್ಲಿ ಅದು ಕೊಯ್ಲು ಬರ್ತಕ್ಕಂಥದ್ದು, ಇದೆಲ್ಲ ನೋಡಿದಾಗ ನಮ್ಮಲ್ಲಿರ್ತಕ್ಕಂಥ ಅತಿ ಅತಿ ಸಂಪತ್ತು ಭರಿತ ತಳಿ ಸಂಪತ್ತನ್ನ, ಮಾವಿನ ತಳಿ ಸಂಪತ್ತನ್ನ ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕಾಗಿದೆ. ಈಗ ಸಮಗ್ರ ಕೃಷಿ ತಗೊಳ್ಳಿ ಅಥವಾ ಮಳೆ ವೈಪರೀತ್ಯ, ಹವಾಮಾನ ವೈಪರೀತ್ಯಕ್ಕೆ ಹೊಂದ್ಕೊಳ್ಳೋ ದೃಷ್ಟಿಯಿಂದಲೇ ಆಗಲಿ, ಮತ್ತು ಮಾರ್ಕೆಟ್ನ ಉಪಯೋಗ ಪಡ್ಕೊಳ್ಳೋದೇ ಆಗಲಿ, ನಮ್ಮಲ್ಲಿರ್ತಕ್ಕಂಥ ಮಾವಿನ ವೈವಿಧ್ಯತೆಯನ್ನು ಸದ್ಬಳಕೆ ಮಾಡ್ಕೊಳ್ಳೋ ದಿಕ್ಕಿನಲ್ಲಿ ಸಂಶೋಧನೆ ಆಗಬೇಕು. ಮಾರ್ಕೆಟ್ ಇದ್ರ ಬಗ್ಗೆ ಸಂಶೋಧನೆ ಆಗಬೇಕು, ಮತ್ತು ಅಸೋಸಿಯೇಷನ್ ಮಾಡ್ಕೊಳ್ಳೋ ಇಂಥದ್ದೆಲ್ಲ ಭಾಳ ಆಗಬೇಕಾಗಿದೆ. ಆ ಕಾಲದಲ್ಲಿ ಬರೋ ಅಂಥ ವೆರೈಟಿಗಳು ಕಂಡುಹಿಡಿಯೋದು, ಆವಾಗ 365 ದಿವಸನೂ ಕೊಯ್ಲು ಮಾಡೋ ಅಂಥದ್ದನ್ನ ಸಾಧ್ಯತೆ ಇದೆ. ಆ ದಿಕ್ಕಿನಲ್ಲಿ ಸಂಶೋಧನೆ ಆಗಬೇಕಾಗಿದೆ.
ರಾಷ್ಟ್ರೀಯ ಮಾವು ಮೇಳದಲ್ಲಿ ಮುಖ್ಯವಾಗಿ ನಾವು ಮಾವು ಉತ್ಪಾದನೆ ಹಾಗೂ ನಿರ್ವಹಣಾ ತಾಂತ್ರಿಕತೆ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಸುಮಾರು 7 ವಿವಿಧ ಭಾಗಗಳಲ್ಲಿ ನಾವು ಈ ಮೇಳದಲ್ಲಿ ಆಯೋಜಿಸಿಕೊಂಡಿದ್ದು, ಇದರಲ್ಲಿ ಮಾವಿನ ಉತ್ಪಾದನೆ ಹಾಗೂ ನಿರ್ವಹಣೆ, ನೀರು ನಿರ್ವಹಣೆ, ಪೋಷಕಾಂಶಗಳ ನಿರ್ವಹಣೆ ಹಾಗೂ ಕೀಟ ಹಾಗೂ ರೋಗ ಬಾಧೆಗಳ ನಿರ್ವಹಣೆ ಹಾಗೂ ನೀರಾವರಿಯಲ್ಲಿ ಹೆಚ್ಚು ಒಣಭೂಮಿ ಬೇಸಾಯದಲ್ಲಿ ನೀರಿನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋ ವಿಚಾರಗಳು ಹಾಗೂ ಮಾವಿನ ಮಾರುಕಟ್ಟೆ ದೇಶ ವಿದೇಶಗಳಿಗೆ ರಫ್ತು ಮಾಡಬೇಕಾದ್ರೆ ಯಾವ ಯಾವ ನಾವು ಕ್ರಮಗಳನ್ನು ತಗೊಳ್ಬೇಕು ಅನ್ನೋ ವಿಚಾರದಲ್ಲಿ ಈ ಒಂದು 3 ದಿನಗಳಲ್ಲಿ ಎಲ್ಲ ಸಬ್ಜೆಕ್ಟ್ಗಳನ್ನ ನಾವು ಕವರ್ ಮಾಡಿದ್ದೀವಿ. ಇದು ಮುಖ್ಯವಾಗಿ ರೈತರಿಗೆ ಹೆಚ್ಚು ಉಪಯೋಗಕಾರಿ ಆಗಿದೆ ಅಂತ ನನ್ನ ಅನಿಸಿಕೆ.
ಕಡಿಮೆ ಖರ್ಚದಲ್ಲಿ ಯಾವ ರೀತಿಯಾಗಿ ಮಾವು ಬೆಳಿಬೋದು ಮತ್ತು ನೀರಿಲ್ಲದೇ ಇರತಕ್ಕಂಥ ಪ್ರದೇಶಗಳಲ್ಲಿ ನಾವು ಕೃಷಿಗಿಂತ ಹಾರ್ಟಿಕಲ್ಚರ್ಗೆ ಹೆಚ್ಚಿನ ಮಹತ್ವ ಕೊಟ್ಟಲ್ಲಿ ನಮಗೆ ಹೆಚ್ಚಿನ ಲಾಭ ಆಗುತ್ತೆ ಮತ್ತು ನೀರಿನ ಉಳಿತಾಯ ಆಗುತ್ತೆ ಅಂತ ಅನಿಸ್ಕೊಳ್ತಕ್ಕಂಥದ್ದು. ಮಾರ್ಕೆಟಿಂಗು, ಆಮೇಲೆ ವಿವಿಧ ರೀತಿಯಾಗಿರ್ತಕ್ಕಂಥ ಬೆಳೆಗಳಿಗೆ ಹೊಡಿತಕ್ಕಂಥ ಔಷಧಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಸಂಕ್ಷಿಪ್ತವಾಗಿ ನಮಗೆ ಈಗ ಕೊಟ್ಟಿದ್ದಾರೆ.
ಒಟ್ಟಾರೆ ಮಾವು ಬೆಳೆಗಾರರಿಗೆ ಹೆಚ್ಚಿನ ಅನುಕೂಲ ಆಗುವ ಹಾಗೆ ನಾವು ಮುಂಬರುವ ದಿನಗಳಲ್ಲಿ ಕಾರ್ಯಕ್ರಮ ರೂಪಿಸಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ರೇಷ್ಮೆ ರಾಜ್ಯದ ಪ್ರಮುಖ ಕೃಷಿ ಆಧಾರಿತ ಉದ್ದಿಮೆ. ಹಿಪ್ಪುನೇರಳೆ ಕೃಷಿಯಿಂದ ಗೂಡು ಉತ್ಪಾದನೆಯವರೆಗೆ ವಿವಿಧ ಹಂತಗಳನ್ನು ಹೊಂದಿರುವ ರೇಷ್ಮೆ ಉದ್ದಿಮೆ ಲಕ್ಷಾಂತರ ಕೃಷಿಕರಿಗೆ ಸುಸ್ಥಿರ ಆದಾಯ ಕಲ್ಪಿಸುತ್ತಿದೆ. ಹಾಗಾಗಿ ಸಾಂಪ್ರದಾಯಿಕ ಪ್ರದೇಶಗಳಲ್ಲದೆ ಇತರೆ ಪ್ರದೇಶಗಳ ಕೃಷಿಕರು ರೇಷ್ಮೆಯತ್ತ ಆಕರ್ಷಿತರಾಗುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕೃಷಿಕರನ್ನು ರೇಷ್ಮೆ ಉದ್ದಿಮೆಯತ್ತ ಪ್ರೋತ್ಸಾಹಿಸಲು ವಿವಿಧ ಯೋಜನೆಗಳ ಮೂಲಕ ಸಹಾಯ ಸವಲತ್ತುಗಳನ್ನು ನೀಡಲಾಗುತ್ತಿದೆ. ರಾಜ್ಯದ ಉತ್ತರ ಕರ್ನಾಟಕದ ಹುನಗುಂದ ವಿಭಾಗ ರೇಷ್ಮೆ ಕೃಷಿಗೆ ಪೂರಕ ವಾತಾವರಣ ಹೊಂದಿದ್ದು, ಈ ಭಾಗದ ಕೃಷಿಕರನ್ನು ಪ್ರೋತ್ಸಾಹಿಸಲೆಂದು ಇಲಾಖೆ ಹಲವು ಸವಲತ್ತುಗಳನ್ನು ನೀಡುತ್ತಿದೆ.
ಹುನಗುಂದ ವಿಭಾಗದಲ್ಲೇ ನಮಗೆ ಬದಾಮಿ, ಬಾಗಲಕೋಟೆ, ಹುನಗುಂದ 3 ತಾಲೂಕು ಸೇರಿಕೊಂಡಿದೆ. ಹುನಗುಂದ ತಾಲೂಕಿನಲ್ಲಿ 400 ಎಕರೆ ರೇಷ್ಮೆ ಇದೆ. ಬಾದಾಮಿ ತಾಲೂಕಿನಲ್ಲಿ 200 ಎಕರೆ ರೇಷ್ಮೆ ಇದೆ. ಬಾಗಲಕೋಟೆ ತಾಲೂಕಿನಲ್ಲಿ 100 ಎಕರೆ ರೇಷ್ಮೆ ಇದೆ. ಇವಾಗ ಈಗ ನಮ್ಮಲ್ಲಿ ನೀರಾವರಿ ಸವಲತ್ತುಗಳು ಚೆನ್ನಾಗಿದ್ದು ರೇಷ್ಮೆ ವ್ಯವಸಾಯ ಈಗ ಅತಿ ಒಂದು ಪ್ರೋತ್ಸಾಹದಾಯಕ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಈ ಮೊದಲು ಇದನ್ನು ಪೂರಕ ಬೆಳೆ ಅಂತ ತಿಳ್ಕೊಂಡಿದ್ರು. ಇವಾಗ ಇತ್ತಿತ್ತಲಾಗಿ ಈ ಇಲಾಖೆಯಲ್ಲಿ ಇರ್ತಕ್ಕಂಥ ಸಹಾಯ ಸವಲತ್ತುಗಳನ್ನು ಗಮನಿಸಿ, ಆಮೇಲೆ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಪ್ರೋತ್ಸಾಹಧನ ಇದನ್ನೆಲ್ಲ ಕಂಡುಕೊಂಡ್ಬಿಟ್ಟು ಮತ್ತು ರೈತರಿಗೆ ಒಳ್ಳೆಯ ಬೆಲೆ ಸಿಗ್ತಾಯಿದೆ. ಇದರಿಂದ ಪ್ರತಿಯೊಬ್ಬರು ಇವಾಗ 2 ಎಕರೆ, 3 ಎಕರೆ, ಒಬ್ಬೊಬ್ಬರು ಕೆಲವೊಬ್ಬರು ರೈತರು 6 ಎಕರೆವರೆಗೆ ರೇಷ್ಮೆ ವ್ಯವಸಾಯ ಕೈಗೊಳ್ಳಲಿಕ್ಕೆ ಮುಂದೆ ಬಂದಿದ್ದಾರೆ. ಇದಕ್ಕೆ ಸಾಕಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ ಇವಾಗ. ಹೀಗಾಗಿ ರೇಷ್ಮೆ ವ್ಯವಸಾಯ ಮೇಜರ್ ಕ್ರಾಪಾಗಿ ಪರಿವರ್ತನೆ ಆಗ್ತಾಯಿದೆ ಈ ಭಾಗದಲ್ಲಿ. ಮತ್ತು ಬದಾಮಿ ತಾಲೂಕಂತೂ ಸಂಪೂರ್ಣವಾಗಿ ಅತಿ ರೇಷ್ಮೆ ಬೆಳೆಗೆ ಯೋಗ್ಯವಾದಂಥ ಜಮೀನು ಹೊಂದಿದೆ. ಹುನಗುಂದ ವಿಭಾಗದಲ್ಲಿ ಮಾತ್ರ ಏರಿ ಜಮೀನು ಹೆಚ್ಚಿಗಿದ್ದು, ಕೆಂಪು ಜಮೀನಲ್ಲಿ ಮಾತ್ರ ಇರತಕ್ಕಂಥ ಒಂದೆರಡು ಪಾಕೆಟ್ನಲ್ಲಿ ರೇಷ್ಮೆ ವ್ಯವಸಾಯ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಬಾಗಲಕೋಟೆಯೂ ಕೂಡ ಒಂದು ತೋಟಗಾರಿಕೆ ಬೆಳೆ ಪ್ರಭಾವ ಇದ್ದರೂ ಸಹಿತ ರೇಷ್ಮೆ ವ್ಯವಸಾಯವನ್ನು ಇನ್ನೂ ಮುಂದೆ ಬರ್ತಾ ಇದೆ. ಈ ರೀತಿಯಾಗಿ ಈಗ ರೇಷ್ಮೆ ಬೆಳೆಗೆ ಒಂದು ಒಳ್ಳೆಯ ಬೆಲೆ ಇರೋದರಿಂದ, ಆಮೇಲೆ ಸರ್ಕಾರದಿಂದ ಸಾಕಷ್ಟು ಸಹಾಯ ಸವಲತ್ತು ಸಿಗ್ತಾ ಇರೋದರಿಂದ ರೇಷ್ಮೆ ವ್ಯವಸಾಯ ಕೈಗೊಳ್ಳಲಿಕ್ಕೆ ಇವಾಗ ಮುಂದೆ ಬರ್ತಾ ಇದ್ದಾರೆ.
ರೇಷ್ಮೆ ಕೃಷಿಯಲ್ಲಿ ಹೊಸದಾಗಿ ಹಿಪ್ಪುನೇರಳೆ ತೋಟ ನಿರ್ಮಿಸಲು ಇಲಾಖೆಯ ಯೋಜನೆಗಳು ಕೃಷಿಕರಿಗೆ ನೆರವಾಗುತ್ತಿವೆ. ಇದಲ್ಲದೆ ಹಿಪ್ಪುನೇರಳೆ ತೋಟದಲ್ಲಿ ನೀರಿನ ಮಿತ ಬಳಕೆಗೆ ಸಹಕಾರಿಯಾಗಬಲ್ಲ ಹನಿ ನೀರಾವರಿಯನ್ನು ಪ್ರೋತ್ಸಾಹಿಸಲೆಂದೇ ವಿಶೇಷ ಯೋಜನೆಯಡಿಯಲ್ಲಿ ಕೃಷಿಕರಿಗೆ ಸಹಾಯಧನ ಲಭ್ಯ. ಹಿಪ್ಪುನೇರಳೆ ಕೃಷಿಯಲ್ಲದೆ ವಿವಿಧ ರೀತಿಯ ಹುಳು ಸಾಕಾಣಿಕಾ ಮನೆಗಳ ನಿರ್ಮಾಣಕ್ಕೂ ಇಲಾಖೆಯ ಯೋಜನೆಗಳು ಕೃಷಿಕರಿಗೆ ನೆರವಾಗುತ್ತಿವೆ. ರೇಷ್ಮೆ ಗೂಡುಗಳ ಮಾರಾಟದ ಹಂತದಲ್ಲಿಯೂ ಬೆಳೆಗಾರರನ್ನು ಪ್ರೋತ್ಸಾಹಿಸಲು ಗೂಡುಗಳ ಗುಣಮಟ್ಟದ ಆಧಾರದ ಮೇಲೆ ಸಹಾಯಧನ ಪೂರೈಸಲಾಗುತ್ತಿದೆ.
ಈಗ ಎರಡು ತಾಲೂಕುಗಳು ನಂಜುಂಡಪ್ಪ ವರದಿಯಲ್ಲಿ ವಿಶೇಷ ಅಭಿವೃದ್ಧಿ ಯೋಜನೆಯಲ್ಲಿ ಬರ್ತವೆ, ಬಾದಾಮಿ ಮತ್ತು ಹುನಗುಂದು. ಬಾಗಲಕೋಟೆ ತಾಲೂಕು ಸಾಮಾನ್ಯ ಇದರಲ್ಲಿ ಬರ್ತದೆ. ಅದಕ್ಕೆ ಸಾಮಾನ್ಯ ಬಾಗಲಕೋಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಹಿಪ್ಪನೇರಳೆ ನಾಟಿಗೆ ನಾವು 6,750 ರೂಪಾಯಿ ಪ್ರತಿ ಎಕರೆಗೆ ಸಹಾಯಧನ ಅಂತ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ SDPಯಲ್ಲಿ ಬರ್ತಕ್ಕಂಥದ್ದು ಅವರಿಗೆ ಹುನಗುಂದು ಮತ್ತು ಬಾದಾಮಿ ತಾಲೂಕಿಗೆ 7,200 ರೂಪಾಯಿ ಪ್ರೋತ್ಸಾಹ ಸಹಾಯಧನವನ್ನು ಪ್ರತಿ ಎಕರೆಗೆ ನಾವು ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ NREGಯಲ್ಲಿ ಕೂಡ ನಾವು ರೇಷ್ಮೆ ಕೃಷಿ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ 157 ಲೇಬರ್ಸ್ದ ಒಂದು ಇದನ್ನು ಕೊಡ್ತಾಯಿದ್ದೀವಿ. ಅವ್ರು ಹಿಪ್ಪನೇರಳೆ ಕಡ್ಡಿ ನಾಟಿ ಮಾಡಲಿಕ್ಕೆ, ಆಮೇಲೆ ಹಿಪ್ಪನೇರಳೆ ಕಡ್ಡಿ ಕಟಾವು ಮಾಡಲಿಕ್ಕೆ, ಆಮೇಲೆ ಅದಕ್ಕೆ ಬೇಕಾದಂಥ ಲೇಬರ್ ಏನು ಬರ್ತದೆ ಅದಕ್ಕೆ ಸುಮಾರು 157 ಜನ ಲೇಬರ್ಸದ್ದು ಸುಮಾರು 27,100ದಷ್ಟು ನಾವು ಆ NREGಯಲ್ಲಿ ಅವರಿಗೆ ಕೊಡ್ತಾಯಿದ್ದೀವಿ. ಅದಕ್ಕೆ ಈಗ ನಮ್ಮ ಇಲಾಖೆದು 6,750 ಹಾಗೂ 7,200 ಒಗ್ಗೂಡು ಕೃಷಿ ಅಂತ ತಿಳ್ಕೊಂಡು ಕೊಯ್ದು ಇದು ಆ ಥರ ಮಾಡಿ ರೈತರಿಗೆ ಮುಂದೆ ಬರಲಿಕ್ಕೆ ಅನುಕೂಲ ಮಾಡಿ ಕೊಡ್ತಾಯಿದ್ದೀವಿ.
ಈ ಕುರಿತಾಗಿ ಈಗಾಗಲೇ ಇಲಾಖೆ ಕೃಷಿಕರಿಗೆ ಜಾಗೃತಿ ಮೂಡಿಸುತ್ತಿದ್ದು, ಹೆಚ್ಚಿನ ಮಾಹಿತಿಗೆ ಇಲಾಖೆಯ ವಲಯಾಧಿಕಾರಿಗಳನ್ನು ಹಾಗೂ ವಿಸ್ತರಣಾ ಅಧಿಕಾರಿಗಳನ್ನು ಸಂಪರ್ಕಿಸಬಹುದಾಗಿದೆ.
ಈಗ ನಾವು ಈಗ ಹುನಗುಂದ ವಿಭಾಗದಲ್ಲಿ ಇನ್ನೂ ನಾವು ಈ ವರ್ಷಕ್ಕನ ಸುಮಾರು ಒಂದು 500 ಎಕರೆಯಷ್ಟು ಈ ಮೂರು ತಾಲೂಕಿನಲ್ಲಿ ಸೇರಿ 500 ಎಕರೆಯಷ್ಟು ಹೊಸ ನಾಟಿ ಹಾಕೊಳ್ಳಿಕ್ಕೆ ಒಂದು ಕ್ರಿಯಾ ಯೋಜನೆ ಮಾಡ್ಕೊಂಡಿದ್ದೀವಿ. ಈಗ ಸುಮಾರು ನಮ್ಮಲ್ಲಿ 300 ಎಕರೆ ಆಗಿದೆ. ಇವಾಗ ಇನ್ನೂ 200 ಎಕರೆ ಇಲ್ಲಿ ಈ ವರ್ಷ ಮುಗಿದ್ರೊಳಗೆ ನಾವು ಮಾಡುವ ಒಂದು ಕ್ರಿಯಾ ಯೋಜನೆ ಹಾಕ್ಕೊಂಡು ಅದಕ್ಕೆ ಬೇಕಾದಂಥ ಈ ನರ್ಸರಿ ಮತ್ತು ಹಿಪ್ಪನೇರಳೆ ಕಡ್ಡಿ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ರೈತರಿಗೆ ಅದನ್ನೆಲ್ಲ ಒದಗಿಸ್ತಾ ಇದ್ದೀವಿ. ಈಗಾಗಲೇ ನಾವೆಲ್ಲ ಸರ್ವೆ ಮಾಡಿದ್ದೀವಿ. ಸರ್ವೆ ಅಂದ್ರೆ ಪ್ರತಿಯೊಂದು ವಿಲೇಜ್ನಲ್ಲಿ ಗುಂಪು ಚರ್ಚೆಗಳನ್ನು ಏರ್ಪಡಿಸ್ಕೊಂಡಿದ್ದೀವಿ. ಆಮೇಲೆ ನೀರಾವರಿ ಹೊಂದತಕ್ಕಂಥ ರೈತರನ್ನ ಸರ್ವೆ ಮಾಡಿದ್ದೀವಿ. ಆಮೇಲೆ ಅವರಿಗೆಲ್ಲ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ನೀಡಿದ್ದೀವಿ. ಅವರಿಗೆ ರೇಷ್ಮೆ ಬೆಳೀತಕ್ಕಂಥ ರೈತರಿಗೆ ಹೋಗಿ ಕರ್ಕೊಂಡೋಗಿ ಅವ್ರಿಗೆ ಭೇಟಿ ಮಾಡಿಸ್ಕೊಂಡು ಬಂದಿದ್ದೀವಿ. ಇದರಿಂದ ಅವರು ಮನ ಪರಿವರ್ತನೆ ಮಾಡಿಕೊಂಡು ರೇಷ್ಮೆ ವ್ಯವಸಾಯ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಮುಂದೆ ಬಂದಂಥವ್ರಿಗೆ ಈಗ ನಾವು ತರಬೇತಿ ಶಾಲೆಗೆ ತರಬೇತಿ ಕಳಿಸಿದ್ದೀವಿ. ಆಮೇಲೆ ಅವರಿಗೆ ಪ್ರವಾಸವನ್ನು ಮಾಡಿಸಿ ರೇಷ್ಮೆ ಕೃಷಿ ಬಗ್ಗೆ ಅವರಿಗೆ ಒಂದು ತಿಳುವಳಿಕೆಯನ್ನು ನೀಡಿದ್ದೀವಿ. ಇದರಿಂದ ಅವರು ಈ ರೇಷ್ಮೆ ಕೃಷಿ ಮಾಡಲಿಕ್ಕೆ ಈ ಭಾಗದಲ್ಲಿ ಜನ ಮುಂದೆ ಬರ್ತಾ ಇದ್ದಾರೆ. ಆಮೇಲೆ ಈ ಎಲ್ಲ ಯೋಜನೆಗಳನ್ನು ನೀವು ಪಡೀಲಿಕ್ಕೆ ಅಥವಾ ರೇಷ್ಮೆ ಕೃಷಿ ಕೈಗೊಳ್ಳಲಿಕ್ಕೆ ನಮ್ಮಲ್ಲಿ ಪ್ರತಿ ತಾಲೂಕಿನಲ್ಲಿ ನಮ್ಮಲ್ಲಿ ಒಂದೊಂದು ವಲಯಗಳನ್ನು ಮಾಡಿದ್ವಿ. ಒಂದು ವಲಯದಲ್ಲಿ ವಲಯಾಧಿಕಾರಿಗಳನ್ನು ಅಂತ ತಿಳ್ಕೊಂಡು ರೇಷ್ಮೆ ಪ್ರದರ್ಶಕನು ಮತ್ತು ರೇಷ್ಮೆ ಪ್ರದರ್ಶಕರಿದ್ದಾರೆ ಅವ್ರದ್ದು. ಆಮೇಲೆ ನಮ್ಮ ತಾಲೂಕಾ ಪ್ಲೇಸ್ನಲ್ಲಿ ರೇಷ್ಮೆ ವಿಸ್ತರಣಾಧಿಕಾರಿಗಳ ಕಾರ್ಯಾಲಯ ಇದೆ. ಅದಕ್ಕೆ ನೀವು ವಲಯಾಧಿಕಾರಿಗಳನ್ನು ಮತ್ತು ರೇಷ್ಮೆ ವಿಸ್ತೀರ್ಣಾಧಿಕಾರಿಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಆಮೇಲೆ ನಾವೆಲ್ಲನೂ ಈ ಪ್ರಚಾರ ಸಲುವಾಗಿ ಇಲಾಖೆಯಲ್ಲಿ ಸಿಗತಕ್ಕ ಯೋಜನೆಗಳನ್ನು ಪಾಂಪ್ಲೆಟ್ ಸ್ವರೂಪದಲ್ಲಿ ನಾವು ಎಲ್ಲ ಕಡೆ ಹಂಚಿದ್ದೀವಿ. ಆ ಪಾಂಪ್ಲೆಟ್ಸ್ನಲ್ಲಿ ಪ್ರತಿಯೊಬ್ಬರು ಇಲಾಖೆ ವಲಯಾಧಿಕಾರಿಗಳು ಮತ್ತು ಇಲಾಖೆ ಅಧಿಕಾರಿಗಳ ಫೋನ್ ನಂಬರನ್ನು ನಾವು ನೀಡಿದ್ದೀವಿ. ಅವನ್ನು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಮ್ಮ ಈ ಭಾಗದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಅದಕ್ಕೆ ಬೇಕಾದಂಥ ಮಾಹಿತಿಗಳನ್ನು, ಇಲಾಖೆ ಸವಲತ್ತುಗಳನ್ನು ಒದಗಿಸಲಿಕ್ಕೆ ನಾವು ಮುಂದೆ ಬರ್ತಾಯಿದ್ದೀವಿ.
ಒಟ್ಟಾರೆ ಈ ಪಾರಂಪರಿಕ ಉದ್ದಿಮೆಯನ್ನು ಪ್ರೋತ್ಸಾಹಿಸುವ, ಸಾಂಪ್ರದಾಯಿಕವಲ್ಲದ ಪ್ರದೇಶಗಳಿಗೂ ವಿಸ್ತರಿಸುವ ನಿಟ್ಟಿನಲ್ಲಿ ಇಲಾಖೆ ಹಲವು ಯೋಜನೆಗಳನ್ನು ರೂಪಿಸಿದೆ. ಕೃಷಿಕರು ಈ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ಸುಸ್ಥಿರ ಆದಾಯ ಪಡೆಯುವುದಲ್ಲದೆ ಈ ಉದ್ದಿಮೆಯನ್ನು ಇನ್ನೂ ಎತ್ತರಕ್ಕೆ ಬೆಳೆಸಬೇಕಾಗಿದೆ.